ಚ್ಯಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಚಕ್ರವರ್ತಿ ಚಿತ್ರ ಇನ್ನೇನು ಎರಡೇ ವಾರಗಳಲ್ಲಿ ಬಿಡುಗಡೆಯಾಗಲಿದೆ. ಚಿತ್ರದ ಸೂಪರ್ ಹಿಟ್ ಟೀಸರ್ ಮತ್ತು ಆಡಿಯೋಗಳ ನಂತರ ನಿನ್ನೆ ಅಷ್ಟೇ ಯುಗಾದಿ ಹಬ್ಬದಂದು ಟ್ರೈಲರ್ ಕೂಡ ಬಿಡುಗಡೆಯಾಗಿದೆ. ಟ್ರೈಲರ್ ಬಿಡುಗಡೆಯಾಗಿ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ವಿಡಿಯೋಸ್ ನ ಟಾಪಿಗೆ ಏರಿದೆ ಈ ಟ್ರೈಲರ್. ಅಷ್ಟೇ ಅಲ್ಲ, ಹತ್ತು ಲಕ್ಷಕ್ಕೂ ಹೆಚ್ಚಿನ ವ್ಯೂಸ್ ಕೂಡ ಗಳಿಸಿದೆ. ಈ ಟ್ರೈಲರ್ ನ ವಿಶೇಷತೆ ಅಂದ್ರೆ ಇದರಲ್ಲಿ ಪಾತ್ರಗಳ ಸೂಕ್ಷ್ಮ ಪರಿಚಯ ನೀಡಲಾಗಿದೆ. ನಿಜವಾದ ಭೂಗತ ಜಗತ್ತಿನ ಶೋಕೇಸ್ ಅಂತ ಹೇಳಲಾಗುವ ಈ ಚಿತ್ರದಲ್ಲಿ ದರ್ಶನ್ ಅವರು ಇಂಟರ್ನ್ಯಾಷನಲ್ ಡಾನ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. A man with rare combination of brain and crime. Trailer ನಲ್ಲಿ ಕಾಣ್ತಿರೋ ಲೊಕೇಶನ್ಸ್, ಸಿನಿಮಾಟೋಗ್ರಫಿ ನೋಡಿದ್ರೆ ಚಕ್ರವರ್ತಿ ಚಿತ್ರರಸಿಕರಿಗೆ ಬಾಲಿವುಡ್ ಲೆವೆಲ್ ನ ಮನರಂಜನೆ ಮತ್ತು ಕಣ್ಣುಗಳಿಗೆ ಸುಗ್ಗಿ ನೀಡಲಿದೆ ಅನ್ಸುತ್ತೆ. ಚಕ್ರವರ್ತಿಯ ಟೀಸರ್, ಆಡಿಯೋ ಮತ್ತೆ ಟ್ರೈಲರ್ ಗಳನ್ನ ನೀವು Anand audio official YouTube page ನಲ್ಲಿ ನೋಡಬಹುದು. ನಿಮ್ಗೆ ಚಕ್ರವರ್ತಿ ಚಿತ್ರದ ಟ್ರೈಲರ್ ಇಷ್ಟ ಆಗಿದ್ರೆ ಮತ್ತು ಚಕ್ರವರ್ತಿಯನ್ನ ನೋಡೋದಕ್ಕೆ ನೀವು ಉತ್ಸುಕರಾಗಿ ಕಾಯ್ತಾ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Sandalwood Central ಗೆ ಸಬ್ಸ್ಕ್ರೈಬ್ ಮಾಡಿ.